NAYANA BHARGAVA NEWS ಮುಖ್ಯಾಂಶಗಳು. ಬಾಲಾಜಿ ಇಂಡಸ್ಟ್ರೀಸ್ ಲೋಕಾರ್ಪಣೆ. ರೈತರಿಂದ ತೊಗರಿ ನೇರ ಮಾರಾಟಕ್ಕೆ ರಹದಾರಿ ಬಾಲಾಜಿ ದಾಲ್ ಮಿಲ್. ವಾರ್ತೆಗಳ ವಿವರ. ರೈತರು ಬೆಳೆದ ತೊಗರಿಯನ್ನ ಯಾವುದೇ ದಲ್ಲಾಳಿಗಳ ಸಮಸ್ಯೆವಿಲ್ಲದೆ ನೇರವಾಗಿ ಮಾರಾಟ ಮಾಡಲು ಬಾಲಾಜಿ ದಾಲ್ ಉತ್ಪಾದಕ ಘಟಕ ರಹದಾರಿಯಾಗಿದೆ ಎಂದು ಜವಳಿ, ಕಬ್ಬು ಮತ್ತು ಕೃಷಿ ಮಾರುಕಟ್ಟೆ ಸಚಿವ ಶಿವಾನಂದ ಪಾಟೀಲ್ ಹಾಗೂ ಕೆಎಸ್ಡಿ ನಿಗಮದ ಅಧ್ಯಕ್ಷ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು. ಶನಿವಾರ ಮುದ್ದೇಬಿಹಾಳ ಪಟ್ಟಣದ ನಾಲ್ತೋಡ್ ರಸ್ತೆಯಲ್ಲಿರುವ ಶರಣು ಸಜ್ಜನ್ ರುದ್ರಪ್ಪ ಕಡಿ ಸಹಭಾಗಿತ್ವದ ಶ್ರೀ ಬಾಲಾಜಿ ಇಂಡಸ್ಟ್ರೀಸ್ ಲೋಕಾರ್ಪಣೆಯನ್ನ ಮಾಡಿ ಮಾತನಾಡಿದರು. ಪ್ರತಿನಿತ್ಯದ ಮಾರುಕಟ್ಟೆ ದರದಲ್ಲಿ ರೈತರಿಂದ ಕಾಳುಗಳನ್ನು ಖರೀದಿ ಮಾಡುತ್ತಾರೆ ಎಂದರು.
ಶ್ರೀ ಬಾಲಾಜಿ ದಾಲ್ ಮಿಲ್ ಉದ್ಘಾಟನೆಗೊಂಡಿದೆ. ಶ್ರೀಮಾನ್ ಸಿ.ಪಿ. ಸಜ್ಜನ್ ಅವರು ಮತ್ತು ಅವರ ಸ್ನೇಹಿತರಾದಂಥ ಕಡಿ ಕುಟುಂಬದವರು ಸೇರಿಕೊಂಡು ಈ ದಾಲ್ ಮಿಲ್ಲನ್ನು ಪ್ರಾರಂಭ ಮಾಡಿದ್ದಾರೆ. ಇದು ನಮ್ಮ ರೈತರಿಗೆ ವಿಶೇಷವಾಗಿ ಬಹಳಷ್ಟು ಅನುಕೂಲ ಆಗುವ ರೀತಿಯಲ್ಲಿರುವಂತಹ ಒಂದು ದಾಲ್ ಮಿಲ್ ಆಗಿದೆ. ಸಹಜವಾಗಿ ಮಾರುಕಟ್ಟೆಗೆ ಕೇವಲ ತೊಗರಿಯನ್ನು ಹೋಗಿ ಮಾರಬೇಕಂದ್ರೆ ಅನಾನುಕೂಲ. ಈ ದಾಲ್ ಮಿಲ್ಗೆ ಕಳಿಸುವಂಥದ್ದು ವಿಶೇಷತೆ ಏನಪ್ಪ ಅಂದ್ರೆ, ರೈತರು ಯಾವಾಗ ಇಲ್ಲಿ ಕಳಿಸಿದಂಥ ಮಾಲನ್ನ ನೀವು ಮಾರಾಟ ಮಾಡ್ರಿ ಅಂತ ಹೇಳ್ತಾರೋ, ಅದರ ಅರ್ಥ ತೆಗೆದುಕೊಳ್ಳಿ ಅಂತ ಹೇಳ್ತಾರೋ, ಈ ದಾಲ್ ಮಿಲ್ಲಿಗೆ ಅವತ್ತಿನ ರೇಟನ್ನು ಹಾಕ್ತಾರೆ. ಅದು ಏರಿಕೆ ಆಗಿದ್ರೆ ಏರಿಕೆ ರೇಟ್ ಕೊಡ್ತಾರೆ, ಇಳಿಕೆ ಆಗಿದ್ರೆ ಇಳಿಕೆ ರೇಟ್ ಕೊಡ್ತಾರೆ. ಮತ್ತು ಅದಕ್ಕೆ ಯಾವ ಬಡ್ಡಿ ಸ್ಟಾಕ್ ಮಾಡಿದಾರೆ ಅಂತ ಹೇಳಿ ಬಡ್ಡಿ ಹಾಕ್ತಕ್ಕಂಥದ್ದು ಮತ್ತು ಬೇರೆ ರೀತಿಯಾದಂತಹ ಕಡತಗಳನ್ನು ಮಾಡೋದಿಲ್ಲ. ದಲಾಲಿ ಆಗಲಿ ಬಾಡಿಗೆ ಆಗಲಿ ಕಡಿತವನ್ನು ಮಾಡೋದಿಲ್ಲ. ಈ ಒಂದು ವಿನೂತನವಾಗಿರ್ತಕ್ಕಂಥ ಒಂದು ಖರೀದಿಯ ನೀತಿಯಿಂದ ರೈತರಿಗೆ ಬಹಳಷ್ಟು ಅನುಕೂಲ ಆಗಿದೆ. ಮತ್ತು ಹಿಂದೆ ಯಾರ್ಯಾರು ರೈತರು ಇವರ ಜೊತೆ ಸಂಪರ್ಕ ಮಾಡಿ ತಮ್ಮ ಪೈರನ್ನು ಕೊಟ್ಟಿದ್ದಾರೆ, ಅವರೆಲ್ಲರೂ ಕೂಡ ಬಹಳ ಸಂತೋಷಪಟ್ಟಿದ್ದಾರೆ. ಬೆಳೀತಾ ಹೋಗಲಿ, ಇನ್ನೂ ಬೃಹತ್ ಪ್ರಮಾಣದ ಈ ಒಂದು ಕಾರ್ಖಾನೆ ಜನರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಬೆಳೆದು ಬರಲಿ. ಮತ್ತು CP Sajjan ಮತ್ತು ಅವರ ಕುಟುಂಬದವರಿಗೆ, ಕಡಿಯವರ ಕುಟುಂಬದವರಿಗೆ, ಎಲ್ಲರಿಗೂ ಕೂಡ ಆ ಭಗವಂತ ಆರೋಗ್ಯ, ಐಶ್ವರ್ಯ, ಅಂತಸ್ತು ಕೊಟ್ಟು ಇದೇ ರೀತಿಯಾಗಿ ರೈತರಿಗೆ ನೇರವಾಗಿ ಸಹಾಯ ಮಾಡ್ತಕ್ಕಂಥ ಶಕ್ತಿ ಕೊಡಲಿ ಅಂತ ಹಾರೈಸ್ತೀನಿ.
ಪ್ರೊಸೆಸಿಂಗ್ ಇಂಡಸ್ಟ್ರಿ ಇದ್ರೆ ಲಾಭ ಆಗೇ ಆಗ್ತದಲ್ಲ. ಪ್ರೊಸೆಸಿಂಗ್ ಇದ್ರೇ ನಮಗೇನಾದರೂ ಅವಕಾಶ ನಾಲ್ಕು ದುಡ್ಡು ಗಿಟ್ಟಿಸ್ಕೊಳಕ್ಕೆ. ಇಲ್ಲದೆ ಇದ್ರೆ, ಪ್ರೊಸೆಸಿಂಗ್ ಇಲ್ದಿದ್ರೆ ಏನು ಮಾಡ್ತೀವಿ? ಯಾವುದೇ ಕಮಾಡಿಟಿ ನಾವು ಪ್ರೊಸೆಸಿಂಗ್ ಮಾಡಿದಾಗೆ ಅದರದ್ದು ವ್ಯಾಲ್ಯೂ ಅಡಿಷನ್ ಆಗ್ತದೆ. ಇದು ಡೆಫಿನೆಟ್ಲಿ ಹೆಲ್ಪ್ ಆಗ್ತದೆ.
ಸರ್ಕಾರದಿಂದ ಫ್ಯಾಕ್ಟರಿಗಳಿಗೆ ಉತ್ತೇಜನ ಕೊಡುವಂಥದ್ದು.
ದಾಲ್ ಮಿಲ್ಗಳಿಗೆ ಮೊದಲು ಕೊಟ್ಟು ಕೊಟ್ಟೆ ರಗಡ ಆಯ್ತಲ್ಲ, ನಿಮ್ಗೆ ಗೊತ್ತಿದೆ, ಎಷ್ಟೋ ದಾಲ್ ಮಿಲ್ಗಳು ಲಾಸ್ನಾಗ ಬಂದವು. ಆದ್ರೆ ಯಾರು ಒಳ್ಳೆ ರೀತಿಯಿಂದ ಮಾಡ್ತಾರೆ ಅವ್ರು ಮಾತ್ರ ಮಾರ್ಕೆಟ್ನಲ್ಲಿ ಉಳಿತಾರೆ.
ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ, ಮುದ್ದೇಬಿಹಾಳ ತಾಲೂಕು ಎಲ್ಲ ಸೌಲಭ್ಯಗಳನ್ನು ಹೊಂದಿರಬೇಕು ಎಂದು ನನ್ನ ಕನಸಾಗಿತ್ತು. ಆ ನಿಟ್ಟಿನಲ್ಲಿ ನಾನು ಶಾಸಕನಾಗಿದ್ದಾಗ ನೀರಾವರಿ, ವಿದ್ಯುತ್, ರಸ್ತೆ ಸಮಸ್ಯೆ ಸುಧಾರಿಸಿದ್ದೇನೆ. ಈಗ ಕೈಗಾರಿಕೆಗಳು ಆರಂಭವಾಗಿದ್ದು ಸ್ವಾಗತಾರ್ಹ. ತೊಗರಿ ಮೌಲ್ಯವರ್ಧನೆಗೆ ದಾಲ್ ಮಿಲ್ ಅನ್ನ ಶರಣು ಸಜ್ಜನ್ ರುದ್ರಪ್ಪ ಕಡಿಯವರು ಆರಂಭಿಸಿರುವುದು ನಮ್ಮ ತಾಲೂಕಿನ ರೈತರಿಗೆ ಅನುಕೂಲವಾಗಲಿದೆ ಎಂದರು.
ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಶಾಸಕನಾದ ಸಂದರ್ಭದಲ್ಲಿ ಇಡೀ ತಾಲೂಕನ್ನು ಸಂಪೂರ್ಣವಾಗಿ ನೀರಾವರಿಗೆ ಒಳಪಡಿಸಬೇಕು ಮತ್ತು ಪ್ರತಿ ಹಳ್ಳಿಗೆ 24 ಗಂಟೆ ಕರೆಂಟ್ ಇರಬೇಕು, 24 ಗಂಟೆ ನೀರಿರಬೇಕು ಮತ್ತು ಪ್ರತಿ ಹಳ್ಳಿಗಳನ್ನು ಸಂಪರ್ಕ ಮಾಡ್ತಕ್ಕಂಥ ಉತ್ತಮವಾದಂಥ ರಸ್ತೆಗಳಿರಬೇಕು ಮತ್ತು ಇಲ್ಲಿ ನೂರಾರು ಸಂಖ್ಯೆಗಳಲ್ಲಿ ಗ್ರಾಮೀಣ ಪ್ರದೇಶದ ಯುವಕರಿಗೆ ಉಪಯೋಗ ಆಗುವಂಥ ಉದ್ಯೋಗ ಸೃಷ್ಟಿಯ ಕೈಗಾರಿಕೆಗಳು ಬರಬೇಕು ಅಂತಕ್ಕಂಥದ್ದು ನನ್ನ ಕನಸಾಗಿತ್ತು. ಮತ್ತು ಅದಕ್ಕೆ ತಕ್ಕಂತೆ ಪೂರಕವಾಗಿ ಮೂಲಭೂತ ಸೌಕರ್ಯಗಳನ್ನು ಸರ್ಕಾರದಿಂದ ಏನು ಕೊಡಿಸ್ಬೇಕು ಅದನ್ನು ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ. ಇವತ್ತು ನಮ್ಮಲ್ಲಿ ಬಹಳ ದೊಡ್ಡ ಸವಾಲು ಕರೆಂಟಿನ ಸಮಸ್ಯೆ. ಕರೆಂಟು ಸರಿಯಾದಂಥ ರೀತಿಯಲ್ಲಿ ಮತ್ತು ಗುಣಮಟ್ಟದ ವಿದ್ಯುತ್ತನ್ನು ಸಪ್ಲೈ ಮಾಡ್ತಕ್ಕಂಥದ್ದು ಬಹಳ ದೊಡ್ಡ ಸವಾಲಾಗಿದೆ. ಅದನ್ನು ಸಂಪೂರ್ಣವಾಗಿ ಪರಿಹಾರ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ನಾನು ಅಧಿಕಾರದಲ್ಲಿದ್ದಾಗ ಮಾಡಿದ್ದೇನೆ. ಅದಕ್ಕೆ ಪೂರಕವಾಗಿ ಇವತ್ತು ಇಡೀ ತಾಲೂಕಿನಲ್ಲಿ ಕೈಗಾರಿಕೆಗಳು ಸ್ಥಾಪನೆ ಆಗ್ತಿರ್ತಕ್ಕಂಥದ್ದು ಬಹಳ ಸ್ವಾಗತಾರ್ಹ. ಅದರಲ್ಲೂ ವಿಶೇಷವಾಗಿ ನಮ್ಮ ಭಾಗದಲ್ಲಿ ಏನು ತೊಗರಿ ಜಾಸ್ತಿ ಬೆಳೀತಾರೆ, ಆ ತೊಗರಿಯ ಮೌಲ್ಯವರ್ಧನೆ ಮಾಡ್ತಕ್ಕಂಥ ದಾಲ್ ಮಿಲ್ಗಳ ಸ್ಥಾಪನೆಯನ್ನ ಇವತ್ತು ನನ್ನ ಸ್ನೇಹಿತರಾದಂತಹ ಸಜ್ಜನ್ ಅವರು ಮತ್ತು ಕಡಿಯವರು ಸೇರಿ ಎರಡನೇ ಫ್ಯಾಕ್ಟ್ರಿನ ಏನು ಓಪನ್ ಮಾಡಿದ್ದಾರೆ. ಅದು ನಮ್ಮ ರೈತರಿಗೆಲ್ಲ ಒಂದು ಅನುಕೂಲ ಆಗ್ತದೆ ಅಂತಕ್ಕಂಥ ವಿಶ್ವಾಸ ನಂದಿದೆ. ಇಲ್ಲಿ ಸಾವಿರಾರು ಜನ ರೈತರಿಗೆ ಈ ಒಂದು ದಾಲ್ ಮಿಲ್ಲು ಅವರ ತೊಗರಿ ಬೆಳೆ ಬೆಳೆದಿರ್ತಕ್ಕಂಥದ್ದನ್ನ ಸಪ್ಲೈ ಮಾಡ್ತಕ್ಕಂಥದ್ದಕ್ಕೆ ಅನುಕೂಲ ಆಗಲಿ ಮತ್ತು ನಮ್ಮ ರೈತರಿಗೆ ಉತ್ತಮವಾದಂಥ ಬೆಲೆ ಸಿಗುವಂತಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ.
ದಾಲ್ ಮಿಲ್ಲಿನ ಮಾಲೀಕರಾದ ಶರಣು ಸಜ್ಜನ್ ಮತ್ತು ಕಡಿ, ನಮ್ಮ ದಾಲ್ ಮಿಲ್ನಲ್ಲಿ ರೈತರು ಬೆಳೆದ ತೊಗರಿಯನ್ನ ನೇರವಾಗಿ ಬಂದು ಮಾರಾಟ ಮಾಡಬಹುದಾಗಿದೆ. ಮಾರುಕಟ್ಟೆ ಬೆಲೆಗಿಂತ 200 ರೂಪಾಯಿ ಜಾಸ್ತಿ ಬೆಲೆಯನ್ನ ನೀಡುತ್ತೇವೆ. ಏಕೆಂದರೆ ಇಲ್ಲಿ ದಲ್ಲಾಳಿಗಳ ಸಮಸ್ಯೆ ಇಲ್ಲ. ಇದರಿಂದ ರೈತರಿಗೆ ಮತ್ತು ನಮಗೂ ಅನುಕೂಲವೆಂದರು.
ಶ್ರೀ ಬಾಲಾಜಿ ಇಂಡಸ್ಟ್ರೀಸ್ ಅಂತೇಳಿ ರುದ್ರಪ್ಪ ಕಡಿ ಮತ್ತು ನಾವು ಸೇರಿ, ನನ್ನ ಹೆಸರು ಶರಣು ಸಜ್ಜನ್ ಅಂತೇಳಿ. ಇದಕ್ಕಿಂತ ಮುಂಚೆ ನಾನು 4 ವರ್ಷ ಕೆಳಗೆ ಸಾಯಿನಾಥ್ ದಾಲ್ ಇಂಡಸ್ಟ್ರೀಸ್ ಅಂತೇಳಿ ಮಾಡಿದ್ದೆ. ಅದರ ಭಾಗವಾಗಿ ಕಡಿಯವರ ಒತ್ತಾಯದ ಇದಕ್ಕೆ ಪಾರ್ಟ್ನರ್ ಮಾಡಿ ಇಬ್ಬರು ಸೇರಿ ಮಾಡಿದರು. ಇದು ರೈತರಿಗೆ ಅನುಕೂಲ ಆಗುತ್ತೆ. ಇಲ್ಲಿ ಅನುಕೂಲ ಅಂತಂದ್ರೇನು, ಅವ್ರಿಗೆ ದಲಾಲಿ ಯಾವುದೇ ಇನ್ನೂ ಥರನೂ ಯಾವುದು ಬರ್ಡನ್ ಆಗಲ್ಲ. ಡೈರೆಕ್ಟ್ ತರೋದ್ರಲ್ಲಿಂತ ಮಾರ್ಕೆಟ್ಗಿಂತ ನಮಗೆ 100-150 ರೂಪಾಯಿ ಜಾಸ್ತಿ ಕೊಡ್ತೀವಿ. ನಾವು ಮಾರ್ಕೆಟ್ನಾಗ ತೊಗೊಂಡ್ರೆ 100-150 ರೂಪಾಯಿ ಖರ್ಚು ಬರುತ್ತೆ ಅಂತೇಳಿ ಅದನ್ನೇ ರೈತರಿಗೆ ನಾವು ದುಡ್ಡು ರೇಟ್ ಜಾಸ್ತಿ ಮಾಡಿ ಹಾಕಿ ಕೊಡ್ತೀವಿ ಅಂತೇಳಿ ರೈತರಿಗೂ ಒಂದು ರೀತಿ ಅನುಕೂಲ, ಅವ್ರಲಿಂದ ನಮಗೊಂದು ಅನುಕೂಲ ಇಂಡಸ್ಟ್ರೀಸ್ ಅಂತ. ಇದರ ಸಾಮರ್ಥ್ಯ ದಿನ ಒಂದು 60 ಟನ್ ಐತಿ 24 ಅವರ್ಸಿಗೆ.
ಹ್ಮ್ ಹ್ಮ್. ಈ ಬಾರಿ ಅತಿ ಹೆಚ್ಚು ತೊಗರಿ ಬೆಳೆದ್ರು ಅಂದ್ರೆ ರೈತರಿಗೆ ಯಾವ ಥರ ಅನುಕೂಲ ಆಗ್ಬೋದು ಸರ್ ಇದು?
ಚೆನ್ನಾಗಿ ಅನುಕೂಲ ಆಗುತ್ತೆ, ಏನು ತೊಂದರೆ ಇಲ್ಲ. ಅದೇ ಮಾರ್ಕೆಟ್ಗಿಂತ 100-200 ರೂಪಾಯಿ ಜಾಸ್ತಿ ಇರುತ್ತೆ ನಮ್ಮ ಹತ್ರ. ಯಾಕಿರ್ತಂದ್ರೆ ಅವ್ರದ್ದು ನಮಗೆ ಬರ್ಡನ್ ಇರುತ್ತೆ, ದಲಾಲಿ ಇರುತ್ತೆ ಮಾರ್ಕೆಟ್ನಾಗ. ಇಲ್ಲಿ ನೇರ ಖರೀದಿ ಕಟ್ಕೊಂಡ್ರೆ ನಮಗೆ ಸೆಸ್ ಕಮ್ಮಿ ಐತಿ, 40 40 ಪೈಸೆ ಐತಿ, ಮಾರ್ಕೆಟ್ನಾಗ 60 ಪೈಸೆ ಐತಿ. ಟೋಟಲಿ ಎಲ್ಲ ಥರ ರೈತರಿಗೆ ಒಂದು ಥರ ಬೆನಿಫಿಟ್, ಅವ್ರಲಿಂದ ನಮಗೆ ಬೆನಿಫಿಟ್ ಐತಿ.
ಇಲ್ಲ, ಕ್ವಿಂಟಲ್ಗೆ ಒಂದು ಕ್ವಿಂಟಲ್ ಸೂಟ್ ಏನು ತೊಗೋತೀರಿ?
ರೈತರ ಸಹಕಾರ ಚೆನ್ನಾಗಿದೆ ನಮ್ಮ ಜೊತೆ. ಕ್ವಿಂಟೋಲಿ ಸೂಟ್ ತಗೊಳ್ಳಲ್ಲ, ಮಾರ್ಕೆಟ್ ರಿವಾಜೇನ ತಗೋತೀವಿ, ಮಾರ್ಕೆಟ್ ಫೀ ತಗೊಳ್ಳಲ್ಲ, ಮಾರ್ಕೆಟ್ ಫೀ ನಾವು ಕಟ್ಬೇಕು ಅಂತ.
ನಮ್ಮ ಕಡೆಯಿಂದ ಏನು ಸಹಾಯ ಸಹಕಾರ ಬೇಕು ನಾವೆಲ್ಲ ನಮ್ಮ ರೈತರಿಗೆ ಮಾಡ್ತೇವೆ ನಾವು.
ಶ್ರೀ ಬಾಲಾಜಿ ಇಂಡಸ್ಟ್ರೀಸ್ ಉದ್ಘಾಟನೆಯನ್ನ ಅಂಕಲಿ ಮಠದ ಶ್ರೀ ವೀರಭದ್ರ ಮಹಾಸ್ವಾಮಿಗಳು, ಕುಂಟೋಜಿ ಭಾವೈಕ್ಯ ಮಠದ ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ವಡವಡಗಿ ನಂದಿ ಮಠದ ಶ್ರೀ ಗುರುವೀರ ಸಿದ್ಧ ಮಹಾಸ್ವಾಮಿಗಳು ನೆರವೇರಿಸಿದರು. ಈ ವೇಳೆ ಮಾಜಿ ಸಚಿವ ಎಸ್ಕೆ ಬೆಳ್ಳೂಬಿ, ಬಿಜೆಪಿ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ, ಪ್ರಭುಗೌಡ ದೇಸಾಯಿ, ಸತೀಶ್ ಕುಮಾರ್ ಓಸ್ವಾಲ್, ಸಿದ್ದನಗೌಡ ಬಿರಾದಾರ್, ಎಂಎ ಗಂಗನಗೌಡರ್, ಅಧಿಕ್ ಪಾಟೀಲ್, ಎಂಬಿ ನಾವದಗಿ, ಸಿಬಿ ಅಸ್ಕಿ, ಕಾಮರಾಜ್ ಬಿರಾದಾರ್, ಬಾಬು ಬಿರಾದಾರ್, ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಗುರು ತಾರ್ನಾಳ್, ಎ ಗಣೇಶ್, ಟಿ ವಿಜಯ ಭಾಸ್ಕರ್, ವಿಕ್ರಮ್ ಓಸ್ವಾಲ್, ಸುರೇಶ್ ನಾಡ್ಗೋಡ್, ಗುರು ದೇಶ್ಮುಖ್, ಪ್ರಭು ಡೇರೇದ್, ದಾಲ್ಮಿಲ್ನ ಮಾಲೀಕರಾದ ಶರಣು ಸಜ್ಜನ್, ಸಂಗಮೇಶ್ ಕಡಿ, ಪ್ರಕಾಶ್ ಸಜ್ಜನ್, ರುದ್ರಪ್ಪ ಕಡಿ ಸೇರಿದಂತೆ ಗಣ್ಯರು, ಮುಖಂಡರು ಭಾಗವಹಿಸಿದ್ದರು.